ಬೆಂಗಳೂರಿನಿಂದ ಬಿಸ್ಲೆಯ ಮೂಲಕ sullia ಕ್ಕೆ ಬರುವ ಬಸ್ಸಿನಲ್ಲಿ ಯುವಕನೋರ್ವ ಯುವತಿಯ ಜೊತೆ ಅಸಭ್ಯವಾಗಿ ವರ್ತಿಸಿದ್ದನ್ನು ಈಗಾಗಲೇ ಪತ್ರಿಕೆಯಲ್ಲಿ ಬಂದಿದೆ. ಬಹುಶಃ ಆ ಒಂದು ಘಟನೆಯನ್ನು sullia ಬ್ಲಾಕ್ ಕಾಂಗ್ರೆಸ್ ತೀವ್ರವಾಗಿ ಖಂಡಿಸ್ತದೆ. ಇಂತಹ ಘಟನೆ ಇನ್ನು ಮುಂದೆ ಎಲ್ಲಿಯೂ ನಡೆಯಬಾರದು ಅಂತ ಹೇಳ್ತಕ್ಕಂಥ ಒಂದು ಆಗ್ರಹ ಆಗ್ರಹವನ್ನು ಕೂಡ ಕಾಂಗ್ರೆಸ್ ಮಾಡ್ತಾ ಇದೆ. ಘಟನೆಯ ನಂತರ ಯುವಕರ ತಂಡವೊಂದು sullia ಬಸ್ ನಿಲ್ದಾಣದ ವಠಾರದಲ್ಲಿ ನೈತಿಕ ಪೊಲೀಸ್ಗಿರಿ ಮಾಡಿ ಆ ಯುವಕನಿಗೆ ಮಾರಣಾಂತಿಕ ಹಲ್ಲೆ ನಡೆಸಿರುವುದನ್ನು ಕೂಡ ಬ್ಲಾಕ್ ಕಾಂಗ್ರೆಸ್ ಖಂಡಿಸ್ತದೆ. ಪರಿಸ್ಥಿತಿ ವಿಕೋಪಕ್ಕೆ ಹೋದ ಹೋಗುವ ಘಟನೆಯನ್ನು ಸಕಾಲಿಕವಾಗಿ ಪೊಲೀಸ್ ಇಲಾಖೆ ನಿಯಂತ್ರಿಸುವ ಭಾಳಷ್ಟು ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಕೂಡ ಇಲಾಖೆ ಮಾಡಿದೆ ಅಂತ ಹೇಳೋದನ್ನು ಕೂಡ ಈ ಸಂದರ್ಭದಲ್ಲಿ ನೆನಪಿಸಲಿಕ್ಕೆ ಇಷ್ಟಪಡುತ್ತಿದ್ದೇವೆ. ಘಟನೆಯ ನಂತರ ಸಕಾಲಿಕವಾಗಿ ಕರ್ತವ್ಯ ಪ್ರಜ್ಞೆ ಮೆರೆದಿರತಕ್ಕಂಥ ಪೊಲೀಸ್ ಸಿಬ್ಬಂದಿಗಳನ್ನು ಗುರಿಯಾಗಿರಿಸಿಕೊಂಡು ಅಮಾಯಕ ಮುಗ್ಧ ವಿದ್ಯಾರ್ಥಿಗಳನ್ನು ಶಾಲೆ ಇರತಕ್ಕಂಥ ಒಂದು ಸಂದರ್ಭದಲ್ಲಿ ವಿದ್ಯಾರ್ಥಿಗಳನ್ನು ಪ್ರೇರೇಪಿಸಿ ಧಾರ್ಮಿಕ ಕೇಂದ್ರ ಕೇಂದ್ರವೊಂದಕ್ಕೆ ಕರೆದುಕೊಂಡು ಹೋಗಿ ಪೊಲೀಸ್ ಠಾಣೆಗೆ ಮೆರವಣಿಗೆಯಲ್ಲಿ ಬರತಕ್ಕಂಥ ಒಂದು ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ವಿರುದ್ಧ ಧಿಕ್ಕಾರವನ್ನು ಕೂಗುತ್ತಾ ಮತ್ತು ಪೊಲೀಸ್ ಇಲಾಖೆಗೆ ಧಿಕ್ಕಾರವನ್ನು ಕೂಗುವಂತೆ ಪ್ರೇರೇಪಿಸಿರ್ತಕ್ಕಂಥ ಬಿ ಜೆ ಪಿಯ ನಾಯಕರ ನಡೆಯನ್ನು ಕೂಡ ನಾವು ಬ್ಲಾಕ್ ಕಾಂಗ್ರೆಸ್ ಖಂಡನೆ ಖಂಡಿಸ್ತಿದ್ದೇವೆ. ಯಾವುದೇ ಅಹಿತಕರ ಘಟನೆಗಳು ನಡೆದಾಗ ನೈತಿಕ ಪೊಲೀಸ್ಗಿರಿ ಮಾಡದೆ ಇಲಾಖೆ ಇಲಾಖೆಗೆ ಮಾಹಿತಿ ನೀಡುವುದು, ಸಹಕರಿಸುವುದು ಜವಾಬ್ದಾರಿಯುತ ಪ್ರಜೆಗಳ ಕರ್ತವ್ಯವಾಗಿದೆ. ಸಮಾಜದಲ್ಲಿ ಅಹಿತಕರ ಘಟನೆಗಳು ನಡೆದಾಗ ಅದನ್ನು ನಿಯಂತ್ರಿಸಲು ಮತ್ತು ಶಿಕ್ಷಿಸಲು ಅದರದೇ ಆದ ಇಲಾಖೆಗಳಿರುತ್ತವೆ. ಇಲಾಖೆ ತನ್ನದೇ ಆದ ಕೆಲಸ ಕಾರ್ಯಗಳನ್ನು ಮಾಡಿದೆ ಮತ್ತು ಇನ್ನು ಮಾಡ್ತಾ ಕೂಡ ಇದೆ. ಇಂಥ ಅಹಿತಕರ ಘಟನೆಗಳು ಮರುಕಳಿಸಬಾರದು. ಇವತ್ತು sullia ದಲ್ಲಿ ಈ ಅಹಿತಕರ ಘಟನೆಯಿಂದಾಗಿ sullia ದಲ್ಲಿ ಪರಸ್ಪರ ಬಾಂಧವ್ಯ ಹದಗೆಡತಕ್ಕಂಥ ಒಂದು ಪರಿಸ್ಥಿತಿ ಇದೆ. ಅದನ್ನು ಇವತ್ತು ಇಲಾಖೆ ನಿಯಂತ್ರಿಸಿದ್ರು ನಿಯಂತ್ರಿಸಿದ್ರು ಕೂಡ ಇನ್ನು ಮುಂದಿನ ದಿವಸದಲ್ಲಿ ಇಂತಹ ಘಟನೆಗಳಾಗಬಾರದು. sullia ದ ಜನ ಶಾಂತಿ ಸೌಹಾರ್ದತೆಯಿಂದ ಬಾಳುವಂಥವರು, ಆ ಶಾಂತಿ ಸೌಹಾರ್ದತೆ ಮುಂದಕ್ಕೂ ಕೂಡ ಇರಬೇಕು ಅಂತ ಹೇಳ್ತಕ್ಕಂಥ ವಿನಂತಿಯನ್ನು ಬ್ಲಾಕ್ ಕಾಂಗ್ರೆಸ್ ಮಾಡ್ತದೆ ಮತ್ತು ಅದಕ್ಕೆ ಜನ ಎಲ್ಲ ಸಹಕರಿಸಬೇಕು ಅಂತ ಹೇಳ್ತಕ್ಕಂಥದ್ದನ್ನು ಕೂಡ ಇವತ್ತು ಕಾಂಗ್ರೆಸ್ ಪಕ್ಷದ ವತಿಯಿಂದ ಹೇಳ್ತಿದ್ದೇವೆ. ಎರಡು ಇತ್ತಂಡದವರಿಗೂ ಯಾರು ತಪ್ಪು ಮಾಡಿದ್ದಾರೆ ಇತ್ತಂಡದವರಿಗೂ ಈಗ ಇವತ್ತು ಕೇಸ್ ಹಾಕಿದ್ದಾರೆ, ಅದರ ಬಗ್ಗೆ ಎಫ್ I R ಮಾಡಿದ್ದಾರೆ. ಅದರ ಬಗ್ಗೆ ಕಾನೂನು ತನ್ನದೇ ಆದ ಕ್ರ ತಪ್ಪಿತಸ್ಥರನ್ನು ಇವತ್ತು ಹಿಡ್ಕೊಂಡು ಕಾನೂನು ತನ್ನ ಕ ಕೆಲಸವನ್ನು ಮಾಡ್ತಾ ಇದೆ.
ಕಲೆಂಜದಲ್ಲಿ ಆಗಿರತಕ್ಕಂಥ ಒಂದು ಘಟನೆ ಆಗಿತ್ತು, ಸುಮ್ಮನೆ ಏನೋ ಮಾಡಿಕೊಂಡು ಮಾಡಿ ಆಗಿದೆ. ಸೊ ಆ ರೀತಿಯ ಘಟನೆಯಾಗಿ ವಿಕೋಪಕ್ಕೆ ಹೋಗಿ ಮತ್ತೊಂದು ತಿರುವು ತೆಗೆದುಕೊಳ್ಳತಕ್ಕಂಥ ಸಂದರ್ಭ ಬರ್ತಾ ಇತ್ತು. ಹಾಗಾಗಿ ಅದನ್ನು ಪೊಲೀಸರು ಅವರ ತಕ್ಷಣವಾಗಿ ಅಲ್ಲಿ ಹೋಗಿರುವ ಕಾರಣಕ್ಕಾಗಿ ಅಂಥದ್ದನ್ನು ತಡೆದಿದ್ದಾರೆ. ಹಾಗಾಗಿ ಪೊಲೀಸರು ತೆಕ್ಕೊಂಡ ಕ್ರಮ ಆ ಒಂದು ಸಂದರ್ಭದಲ್ಲಿ ಅದು ಕರೆಕ್ಟ್ ಆಗಿತ್ತು, ಸರಿಯಾಗಿತ್ತು. ಇವತ್ತು ಪೊಲೀಸರ ವಿರುದ್ಧ ಏನು ಬಿ ಜೆ ಪಿಯವರು ಆರೋಪ ಮಾಡ್ತಾ ಇದ್ದಾರಲ್ಲ, ಇದು ವೃಥಾ ಆರೋಪ ಮಾಡತಕ್ಕಂಥದ್ದು, ಇದು ಸರಿಯಲ್ಲ ಅನ್ನುವಂಥದ್ದು ಬಹಳ ಸ್ಪಷ್ಟ. ಯಾಕಂದರೆ ಹುಡುಗ ಏನು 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 ಅವರ ಬಸ್ಸಿನಲ್ಲಿ ಬರತಕ್ಕಂಥ ಏನು ಕಿರುಕುಳ ಕೊಟ್ಟ ಅನ್ನುವಂಥ ವಿಚಾರ ಏನಿದೆಯೋ ಆ ಹುಡುಗನ ಮೇಲೂ ಕೂಡ ಕೇಸ್ ಹಾಕಿದ್ದಾರೆ. ಅದಕ್ಕೆ ಸಂಬಂಧಪಟ್ಟ ಕೇಸನ್ನು ಹಾಕಿದ್ದಾರೆ. ಅವನಿಗೆ ಹೊಡೆದಿರತಕ್ಕಂಥದ್ದಕ್ಕೂ ಅವರಿಗೆ ಸಂಬಂಧಪಟ್ಟ ಕೇಸ್ ಹಾಕಿದ್ದಾರೆ. ಅದು ಸರಿಯೋ ಹೆಚ್ಚೋ ಕಡಿಮೆ ಅನ್ನುವಂಥದ್ದು ನಾವೀಗ ಹೇಳಲಿಕ್ಕೆ ಬರುವುದಿಲ್ಲ. ಸೆಕ್ಷನ್ಗಳ ಬಗ್ಗೆ ಹೆಚ್ಚೋ ಕಡಿಮೆ ಅನ್ನುವಂಥದ್ದು ನಾವೀಗ ಹೇಳಲಿಕ್ಕೆ ಬರುವುದಿಲ್ಲ. ಅದು ಪೊಲೀಸರು ತನಿಖೆ ಮಾಡಿದ್ದಾರೆ, ಇನ್ನೂ ಹೆಚ್ಚಿನ ತನಿಖೆಯನ್ನು ಮಾಡ್ತಾರೆ. ಯಾರು ಪೊಲೀಸು ಪೊಲೀ ಸಾರಿ ಬಿ ಜೆ ಪಿಯವರು ಪೊಲೀಸ್ ಇಲಾಖೆಗೆ ಕೊಡತಕ್ಕಂಥ ಒಂದು ರೀತಿಯ ಬೆದರಿಕೆ, ಅವರನ್ನು ಟ್ರಾನ್ಸ್ಫರ್ ಮಾಡಬೇಕು, ಇವರ ಮೇಲೆ ತಪ್ಪಿತಸ್ಥರ ಮೇಲೆ ಕ್ರಮ ತಗೊಳ್ಬಾರ್ದು ಅನ್ನುವಂಥದ್ದನ್ನು ಬೆದರಿಸುವ ತಂತ್ರವನ್ನು ಇವತ್ತು ಬಿ ಜೆ ಪಿ ಮಾಡತಕ್ಕಂಥದ್ದು ಬಹಳ ಸ್ಪಷ್ಟವಾಗಿ ನಾವು ಹೇಳಬಲ್ಲೆವು. ಯಾಕೆಂದರೆ ಅವರು ತಗೊಳ್ಳದೆ ಕರೆಕ್ಟಾಗಿ ಕ್ರಮ ತಗೊಳ್ಳದೆ ಹೋಗಿದರೆ ಹೆಚ್ಚಿನ ಅನಾಹುತ ಆಗ್ತಾ ಇತ್ತು ಅಂತ. ಯಾಕಂದರೆ ನಾವು ವಿಡಿಯೋ ನೋಡಿದ್ದೇವೆ, ಆ ವಿಡಿಯೋದಲ್ಲಿ ಏನು ಮಾಡ್ತಾ ಇದ್ರು ಅನ್ನುವಂಥ ವಿಡಿಯೋವನ್ನು ನಾವು ನೋಡಿದ್ದೇವೆ.
ಗುಂಪು ಹಲ್ಲೆಗೆ ಸಂಬಂಧಪಟ್ಟಾಗೆ ನಿಮ್ಮ ನಾಯಕರೊಬ್ಬರ ಮಗನ ಮೇಲೆ ಮೇಲೂ ಪ್ರಕರಣ ಆಗಿರುವಂಥದ್ದು.
ಕಾನೂನು ಕಾನೂನು ಎಲ್ರಿಗೂ ಒಂದೇ,
ಸಂಬಂಧ ಕಾನೂನು ಎಲ್ಲ ಒಂದೇ ಅಲ್ಲ, ಯಾರು ತಪ್ಪು ಮಾಡಿದರೆ ಅವರ ಮೇಲೆ ಕ್ರಮ ತಗೊಳ್ತಾರೆ, ನಮ್ಗೆ ಗೊತ್ತಿಲ್ಲ.
ಒಂದೇ ಅಲ್ಲ, ಕ್ರಮ ತಗೊಳ್ಳೋದು. ಹಾಂ, ಯಾರಿದ್ದಾರೆ ಅಂತ ಅಲ್ಲ, ಇದ್ದವರ ಮೇಲೆ ಕ್ರಮ.
ಈ ಪ್ರಕರಣದಲ್ಲಿ ಈ ಪ್ರಕರಣದಲ್ಲಿ ರಾಜಕಾರಣಿಗಳ ಹಸ್ತಕ್ಷೇಪ ಕೂಡ ಆಗಿದೆ ಅಂತ ಹೇಳುವಂಥ ಮಾಹಿತಿಗಳು ಆ, ಒಂದಿಷ್ಟು ಮೊನ್ನೆ ಪ್ರತಿಭಟನೆ ಸಂದರ್ಭಗಳಲ್ಲಿ ಕೂಡ ಹೇಳಿದ್ದಾರೆ. ಅಂದರೆ ಕಾಂಗ್ರೆಸ್ನಿಂದ ಹಸ್ತಕ್ಷೇಪ ಮಾಡಿಕೊಂಡಿದ್ದಾರೆ, ಆರೋಪಿಗಳನ್ನು ಎ ಒನ್ ಎ ಟು ಮಾಡುವಂಥ ಸಂದರ್ಭಗಳಲ್ಲಿ ವ್ಯತ್ಯಾಸ ಮಾಡಿದ್ದಾರೆ ಅಂತ. ಇದರ ಬಗ್ಗೆ ನೀವೇನು?
ಅದರಲ್ಲಿ ಎ ಒನ್ ಎ ಟೂ ಏನಿದೆ ಕಾಮನ್ ಇಂಟೆನ್ಷನ್ ಅಂತ ಹೇಳ್ತಾರೆ, ಸೆಕ್ಷನ್ ತರ್ಟಿ ಫೋರ್ ಅಂತ ಹೇಳ್ತಾರೆ. ಎಲ್ಲವರು ಸಮಾನ ಉದ್ದೇಶ, ಎಲ್ರಿಗೂ ಅಪ್ಲೈ ಆಗ್ತದೆ.
ಎಲ್ರಿಗೂ ಎಲ್ರಿಗೂ ಅಪ್ಲೈ.
ಇದು ಸುಮ್ಮನೆ ನಾವು ಮಾತಾಡುವಾಗ ಹಳ್ಳಿ ಭಾಷೆಗಳಲ್ಲಿ
ಇಲ್ಲ ಸರ್, ಸರ್ಕಾರಿ ಆಸ್ಪತ್ರೆಯಿಂದ ಅವನನ್ನು ಡಿಸ್ಚಾರ್ಜ್ ಮಾಡಿಸಿ ಆ, ಕೇರಳದ ಆಸ್ಪತ್ರೆಗೆ ಅಡ್ಮಿಟ್ ಮಾಡುವಲ್ಲಿ ಕೂಡ ಕಾಂಗ್ರೆಸ್ಸಿನ ಪ್ರಮುಖ ಇಬ್ಬರು ಅದಕ್ಕೆ ಆ, ಮಧ್ಯವರ್ತಿಗಳಾಗಿದ್ದಾರೆ ಎನ್ನುವ ಆರೋಪವನ್ನು ಕೂಡ ಅವರು ಮಾಡಿದ್ದಾರೆ.
ಪಕ್ಷದಲ್ಲಿ ಏನಿಲ್ಲ, ಅದು ಅವರವರ ವೈಯಕ್ತಿಕ ಸಂಬಂಧದಲ್ಲಿ ಏನಾದ್ರು,
ಪಕ್ಷ ಅಲ್ಲ.
ಪಕ್ಷ ಇದಕ್ಕೆ ಯಾವುದೇ ಹಸ್ತಕ್ಷೇಪವನ್ನು ಮಾಡಲಿಲ್ಲ.
ಪಕ್ಷದಲ್ಲಿ ಏನಿಲ್ಲ, ಸಂಬಂಧದಲ್ಲಿ ತಗೊಂಡು ಹೋಗಿರ್ಬೋದು. ಅದಕ್ಕೆ ನಾವೇನು ಮಾಡಲಿಕ್ಕೆ ಬರುವುದಿಲ್ಲ, ಸಂಬಂಧಕ್ಕೂ ಪಕ್ಷಕ್ಕೂ
ಪಕ್ಷ ಇಂಟರ್ಫಿಯರ್ ಆಗದೆ ಪಕ್ಷದ ಧಿಕ್ಕಾರ ಕೂಗಿದ್ದು ಕೂಡ ನಮಗೆ ನೋವು ತಂದಿದೆ. ಒಂದು ಇಂಟರ್ಫಿಯರ್ ಆಗಲಿಲ್ಲಲ್ಲ. ಹಾಂ,
ಒಟ್ಟು ಇಂಥ ಘಟನೆಗಳು ಎರಡು ಕಡೆಯಿಂದ ಆಗಬಾರ್ದು.
ಆಗಬಾರ್ದು.
ಆಗಬಾರ್ದು. ಹ್ಞೂ, ನಮಗೆ
ನಾವೇನು ಹೇಳೋದಂದರೆ so called leaders, community community leaders ಇದನ್ನು ತಡೆಯುವಂಥ ಕೆಲಸ ಮಾಡಬೇಕು, ಹುಡುಗರಿಗೆ ಗೈಡ್ ಮಾಡಬೇಕು.
ಹಾಂ ಮಾಡಬೇಕು,
ಈಗ ಇವತ್ತು ಎರಡು ಎರಡು ಜನ ಆರಂಭಿಕ ಒಳಗಿದ್ದವರು ಭಾಳ ಶ್ರೀಮಂತರೇನಲ್ಲ, ಪಾಪ ಇಬ್ಬರು ಡ್ರೈವಿಂಗ್ ಡ್ರೈವಿಂಗ್ ಮಾಡಿಕೊಂಡು ಕೆಲಸ ಮಾಡೋರು, ಅವರ ಮನೆಯವರಿಗೆ ಹೇಗೆ ಆಗಬೇಕು? ಅಂಥ ಘಟನೆಗಳಿಗೆ ಲೀಡರ್ಸು ಬರೇ ಒಂದು ಉತ್ಸಾಹ ಕೊಟ್ಟು ಯಾರನ್ನೋ ಒಳಗೆ ಹಾಕಿ ಪೊಲಿಟಿಕಲ್ ಬೆನಿಫಿಟ್ ತಗೊಳ್ಳೋದು ತಪ್ಪಾಗ್ತದೆ. ಆ ಕಡೆಯಿಂದ ಕೂಡ ಹಾಗೆ ಅವರ ಕಮ್ಯುನಿಟಿ ಲೀಡರ್ಗಳು ಕೂಡ ಇದು ಮಾಡಬೇಕು. ಯಾಕಂದರೆ ಆ ಕಮ್ಯುನಿಟಿಯಲ್ಲಿ ಹೆಣ್ಣು ಮಕ್ಕಳ ಬಗ್ಗೆ ಭಾಳ ಎಚ್ಚರಿಕೆ ತಗೊಳ್ತಾರೆ, ಹೌದಾ? ಹಾಗಿರುವಾಗ ಅವರ ಕಮ್ಯುನಿಟಿಯವರು ಇನ್ನೊಂದು ಕಮ್ಯುನಿಟಿಯ ಹೆಣ್ಣು ಮಕ್ಕಳ ಬಗ್ಗೆ ಭಾಳ ಎಚ್ಚರಿಕೆಯಿಂದ ಬಸ್ಸಲ್ಲಿ ಹೋಗುವಾಗ ಬರುವಾಗ ಅದನ್ನು ತಿಳ್ಕೊಳ್ಬೇಕು. ಹಾಗಾಗಿ ಇದರಲ್ಲಿ ಕಾಂಗ್ರೆಸ್ಸಿನ ಪಾತ್ರ ಇಲ್ಲ. ಯಾರು ಮಾಡಿದರೆ ಅವರವರ ಕಮ್ಯುನಿಟಿಯ ಪರವಾಗಿ ಇದು ಮಾಡಿರ್ಬೋದು ಹೊರತು ಪಕ್ಷ ಯಾವುದೇ ಕಡೆಯಿಂದ ಎರಡು ಕಡೆಯಿಂದ ಸಹ ನಾವು ಇದು ಮಾಡ್ತಾ ಇಲ್ಲ.
ಸಪೋರ್ಟ್ ಮಾಡಲಿಲ್ಲ.
ಹೌದು, ಕಾನೂನು ಏನು ತಗೊಳ್ತದೆ ನಮ್ಮ ದೇಶದ ಕಾನೂನು, ಅದಕ್ಕೆ ಬದ್ಧರಾಗಿರ್ತೇವೆ ಅಂತ.
ನಮ್ಮದು ಮೇಯ್ನು ಏನು ಮೊನ್ನೆ ಬಿ ಜೆ ಪಿಯವರ ಪ್ರತಿಭಟನೆ ನಡೆದಿದೆ, ಅದು ಪೊಲೀಸು ವ್ಯವಸ್ಥೆಯ ನೈತಿಕತೆಯನ್ನು ಕುಗ್ಗಿಸುವಂಥ ಒಂದು ವ್ಯವಸ್ಥೆ.
ಅದನ್ನು ನಾವು ಪಕ್ಷದವರು ಹಾಗೂ ಸಾರ್ವಜನಿಕ ರೀತಿಯಲ್ಲಿ ಅದನ್ನು ನಾವು ಖಂಡಿಸ್ತೇವೆ. ಈ ಯಾವಾಗಲೂ ಪೊಲೀಸ್ ವ್ಯವಸ್ಥೆ ನೈತಿಕತವಾಗಿ ಎತ್ತು ನಿಲ್ಲುವುದಕ್ಕೆ ನಮ್ಮ ಸಂಪೂರ್ಣ ಸಹಕಾರವನ್ನು ನಾವು ಕೊಡ್ತೀವಿ ಪೊಲೀಸ್ ವ್ಯವಸ್ಥೆಗೆ.
ಇವಾಗ ವ್ಯವಸ್ಥೆಗೆ
ಇವತ್ತು ಯಾರು ಧಿಕ್ಕಾರ ಆಗ್ತಾರೋ ಅವರಿಗೆ ತೊಂದರೆ ಆದಾಗ ಕೂಡ ಅವರೇ ಹೋಗಿ ರಕ್ಷಣೆ ಅಲ್ಲಿ ಕೇಳ್ತಾರೆ.
ಇದರ ಜೊತೆಯಲ್ಲಿ ನೋಡಿ, ಇಂಜಿನಿಯರಿಂಗ್ ಕಾಲೇಜಿನ ಸ್ಟೂಡೆಂಟ್ ಈಗ ಇದರಲ್ಲಿ ಇನ್ವಾಲ್ವ್ಮೆಂಟ್ ಆಗಿದ್ದವರು ಅನ್ನುವಂಥ ವಿಚಾರಗಳು. ಆದರೆ ಇಲ್ಲಿ ಸರ್ಕಾರಿ ಕಾಲೇಜಿನ ಸ್ಟೂಡೆಂಟ್ಸ್ಗಳನ್ನು ಅದಕ್ಕೆ ಕರೆದುಕೊಂಡು ಹೋಗ್ತಾರೆ,
ಪ್ರತಿಭಟನೆ
ಪ್ರತಿಭಟನೆಗೆ ಕರೆದುಕೊಂಡು ಹೋಗ್ತಾರೆ.
ಅದು ಶಾಲಾ ಅವಧಿಯಲ್ಲಿ ಅವಧಿಯಲ್ಲಿ
ಇದು ಅದು ಶಾಲಾ ಅವಧಿಯಲ್ಲಿ. ಇದು ಅತ್ಯಂತ ಗಂಭೀರವಾಗಿರತಕ್ಕಂಥ ವಿಚಾರ. ನಾವು ಇದನ್ನು ಯಾರು ಮುಖ್ಯಸ್ಥರು ಯಾರಿದ್ದಾರೋ ಅವರ ವಿರುದ್ಧ ನಾವು ನಮ್ಮ ಪಕ್ಷ ಅದನ್ನು ಗಂಭೀರವಾಗಿ ಪರಿಗಣಿಸಿ ಅದನ್ನು ಮೇಲೆ ಮುಟ್ಟಿಸತಕ್ಕಂಥ ಕೆಲಸವನ್ನು ಕೂಡ ನಾವು ಮಾಡ್ತೇವೆ. ನೀತಿ ಸಂಹಿತೆ ಇರುವಾಗ ಅದು ಪರ್ಮಿಷನ್ ಇಲ್ಲದೆ ಮಾಡಿದ್ದಾರೆ.
ಅದು ಅದು ಪೊಲೀಸ್ ಅದನ್ನು ತಗೊಳ್ಬೇಕು.
ಅದೇ ಅದೆಲ್ಲವನ್ನು ಕೂಡ ಪೊಲೀಸ್ ಕೂಡ ಅದನ್ನು ಮಾಡಬೇಕಾಗ್ತದೆ. ಅದು ಒಂದು ಇನ್ಸ್ಟಿಟ್ಯೂಷನಿಂದ, ಸರ್ಕಾರಿ ಇನ್ಸ್ಟಿಟ್ಯೂಷನಿಂದ ಪ್ರತಿಭಟನೆಗೆ ಶಾಲಾ ಟೈಮಿನಲ್ಲಿ ಕಳಿಸ್ತಾರೆ ಅನ್ನುವಂಥದ್ದು ಇದ್ದರೆ ಇದು ಗಂಭೀರವಾಗಿರತಕ್ಕಂಥ ವಿಚಾರ. ಇದನ್ನು ಗಂಭೀರವಾಗಿ ನಾವು ಪರಿಗಣಿಸತಕ್ಕಂಥ ಕೆಲಸವನ್ನು ಮಾಡ್ತೇವೆ. ಇದು ಒಂದು. ಎರಡನೇದು, ನಾವೆಲ್ಲ ವಿಡಿಯೋದಲ್ಲಿ ನೋಡಿದ್ದೇವೆ, ಒಂದು ದೈವಸ್ಥಾನದಲ್ಲಿ ಹೋಗಿ ರಾಜಕಾರ ರಾಜಕೀಯ ಭಾಷಣವನ್ನು ಮಾಡ್ತಾರೆ. ಕಲ್ಕುಡ ದೈವಸ್ಥಾನದಲ್ಲಿ ರಾಜಕೀಯ ಭಾಷಣವನ್ನು ಮಾಡಿ ಏನು ಮಾತಾಡ್ತಾರೆ ಅಂತ ಹೇಳಿದ್ರೆ, ಈ ದೈವಸ್ಥಾನಕ್ಕೆ ಎಲ್ಲ ಆಫೀಸರ್ಸ್ಗೂ ಬರ್ತಾರೆ, ವಾರ ತಿಂಗಳಿಗೊಂದು ಸಾರಿ ವರ್ಷಕ್ಕೊಂದು ಸರ್ತಿ ನೇಮ ಆಗುವ ಸಂದರ್ಭದಲ್ಲಿ ಬರ್ತಾರೆ, ಬಂದು ಹೋಗ್ತಾರೆ, ಅವರಿಗೆ ಇದು ಮುಟ್ಟಬೇಕು ಅನ್ನುವಂಥ ರೀತಿಯಲ್ಲಿ ಇವರಲ್ಲಿ ಭಾಷಣವನ್ನು ಮಾಡ್ತಾರೆ. ವಾಸ್ತವವಾಗಿ ದೇವಸ್ಥಾನದಲ್ಲಿ ಯಾರು ಹಿರಿಯರಿದ್ದಾರೆ, ದೇವಸ್ಥಾನದ ಮುಖ್ಯಸ್ಥರಿದ್ದಾರೆ, ಅವರ ಮೂಲಕ ಪ್ರಾರ್ಥನೆಯನ್ನು ಮಾಡಿಸುವಂಥದ್ದು ದೇವಸ್ಥಾನಕ್ಕೆ ನಾವು ಹೋಗುವಂಥದ್ದು. ಇದು ಇಲ್ಲ. ಇದು ಎಲ್ಲ ರಾಜಕಾರಣಿಗಳಲ್ಲಿ ಭಾಷಣ ಮಾಡತಕ್ಕಂಥ ರೀತಿಯಲ್ಲಿ ಮಾಡಿ ಒಂದು ರೀತಿ ದೇವಸ್ಥಾನದ ಆ ಏನು ನಮ್ಮ ಪವಿತ್ರತೆ ಏನುಂಟ ಅದನ್ನು ಹಾಲುಗೆಡುವತಕ್ಕಂಥ ಕೆಲಸವನ್ನು ಇವರು ರಾಜಕೀಯಕ್ಕೆ ಬಳಸಿಕೊಂಡು ಹಾಲುಗೆಡತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ.
ಪವಿತ್ರತೆ.
ಇದನ್ನು ಕೂಡ ನಾವು ನಾವು ಕೂಡ ಹಿಂದೂಗಳು, ಯಾರು ಹಿಂದೂಗಳಲ್ಲ ಅಂತ ನಮ್ಮನ್ನು ಹೇಳತಕ್ಕಂಥದ್ದು. ನಾವೆಲ್ಲ ಕಾರ್ಯಕ್ರಮ ಭಾಗವಹಿಸ್ತೇವೆ ತಾನೆ, ನಾವು ನಾವು ಆ ದೇವಸ್ಥಾನಕ್ಕೆ ಕೂಡ ನಾವು ದೇಣಿಗೆ ಕೊಡತಕ್ಕಂಥವರು. ಹಾಗಾಗಿ ನಾವು ಅದನ್ನು ಖಂಡಿಸ್ತೇವೆ. ಅದು ಮಾಡಬಾರ್ದು ಅವರು.
ಈ ಪ್ರಕರಣದಲ್ಲಿ ಯಾವುದೇ ಪೊಲೀಸರ ವಿರುದ್ಧ ಅವರಿಗೆ ಏನಾದರೂ ಇದು ವರ್ಗಾವಣೆ ಅಥವಾ ಅಮಾನತು ಅಂತದ್ದಾದ್ರೆ ನಿಮ್ಮ ಸ್ಟ್ಯಾಂಡ್ ಏನಿರ್ತದೆ?
ಪೊಲೀಸರು ಅವರದ್ದೇ ಕೆಲಸ ಮಾಡಿದ್ದಾರೆ. ಪೊಲೀಸರು ಈಗ ವರ್ಗಾವಣೆಗಳು ಒಂದು ಕೇಸ್ ಹಿಡಿದು
ಅಲ್ಲ, ಸರ್ಕಾರ ನಿಮ್ಮದಿದೆ, ಅದಕ್ಕೆ ಕೇಳ್ತೇನೆ.
ಅಲ್ಲ, ತಪ್ಪು ಪೊಲೀಸ್ ಮಾಡಿಲ್ಲಲ್ಲ, ನಾವು ತಪ್ಪು ಮಾಡಿಲ್ಲ ಅಂತ ಹೇಳೋದು. ಪೊಲೀಸು ಕರೆಕ್ಟಾಗಿ ಅದನ್ನು ಮಾಡಿರುವ ಕಾರಣಕ್ಕಾಗಿ ನಾವು ಇವತ್ತು ನೆಮ್ಮದಿಯಿಂದ ಇದ್ದೇವೆ, ಬಹಳ ಸ್ಪಷ್ಟವಾಗಿ. ಇಲ್ಲ ಇದ್ದರೆ ಬೇರೆ ರೀತಿಯಾಗಿ ಆಸ್ಪದ ಆಗ್ತಿತ್ತು.
ಅಲ್ಲಿ ಪ್ರತಿಭಟನೆಯಲ್ಲಿ ಇನ್ನೊಂದು ಆರೋಪ ಮಾಡಿದ್ದಾರೆ. ಅದು ಪ್ರಕಾಶ್ ಕೋಳಿ ಅಂತ ಹೇಳುವವರು ಈ ಹೊಯ್ಗೆ ಸಾಗಾಟ ವಿಚಾರದಲ್ಲಿ ಮಾಮೂಲಿ ವಸೂಲಿ ಮಾಡ್ತಿದ್ದಾರೆ ಅಂತೆಲ್ಲ ಆರೋಪ ಮಾಡಿದ್ದಾರೆ. ಅದರ ಬಗ್ಗೆ
ಅದು ಅವರವರಿಗೆ ಗೊತ್ತಿದ್ದು ಅವರವರೇನು ಮಾಡ್ಕೊಂಡಿದ್ದಾರೆ, ಅದಕ್ಕೂ ನಮಗೂ ಸಂಬಂಧನೇ ಇಲ್ಲ.
ನಿಮಗೆ ಗೊತ್ತಾಗಲಿಲ್ಲ, ಅವ್ರಿಗೆ ಗೊತ್ತಾಗಲಿಲ್ಲ, ಅವ್ರು ಇನ್ವಾಲ್ವ್
ಅವರವರಿಗೆ
ಒಂದು ಒಂದು ಅಧಿಕಾರಿ ಒಂದು
ಇರ್ಬೋದು ಅದರಲ್ಲಿ, ಬೇಗ ಗೊತ್ತಾಗ್ತದೆ.
ನೋಡಿ, ನಿಮಗೆ
ಅಧಿಕಾರಿಯನ್ನು
ಅವರು ಕೊಟ್ಟು ತಗೊಂಡಿದ್ದಾರೆ ಅವರನ್ನು.
sullia ದ sullia ದ ವಾಸ್ತವ ನಿಮಗೆ ಗೊತ್ತಿದೆ.
ಒಂದು
ಹೊಯ್ಗೆ, ಮರ, ಕಲ್ಲು ಅದರಲ್ಲಿ ಪಕ್ಷ ಇಲ್ಲ, ಪಕ್ಷಾತೀತವಾಗಿದ್ದಾರೆ ಕೆಲವರು,
ಯಾರೆಲ್ಲ ಇನ್ವಾಲ್ವ್ ಆಗಿ
ಅಲ್ಲಿ ಪರ್ಕಂಜದಲ್ಲಿ ಹರೀಶ್ ಕಂಜಿಪಿಲಿ
ನಿಮ್ಗೆ ಗೊತ್ತಿದೆ
ನೈಂಟಿ ಪರ್ಸೆಂಟ್ ಬಿ ಜೆ ಪಿ
ಅವರು ಮಾತಾಡ್ತಾ ಹೇಳಿದ್ದು ಏನಂತ ಹೇಳಿದ್ರೆ,
ಅಲ್ವಾ?
ತೊಂಬತ್ತು ಪರ್ಸೆಂಟ್ ಬಿ ಜೆ ಪಿ ಹೊಯ್ಗೆ.
ಹರೀಶ್ ಕಂಜಿಪಿಲಿ ಅವರು ಹೇಳಿದ್ದು ಮರ್ಕಂಜದಲ್ಲಿ ಆ, ಹೊಯ್ಗೆ ಸಾಗಾಟ ಮಾಡುವಂತ ಪಿಕಪ್ ಅನ್ನು ಹಿಡಿದಾಗ ಆ, ದುಡ್ಡು ಕೇಳಿದ್ರೆ, ಆನಂತರ ಕಾಂಗ್ರೆಸ್ಸಿನ ಒಬ್ಬ ಲೀಡರ್ ಫೋನ್ ಮಾಡಿದಾಗ ಹತ್ತು ಸಾವಿರ ಕೊಡಿ ಅಂತ ಕಾಂಗ್ರೆಸ್ ಲೀಡರ್ಗೆ ಕೇಳಿದ್ದಾರೆ ಅಂತ ಹೇಳಿದ್ರು. ಇದರ ಬಗ್ಗೆ ಏನು
ಅದು ಅವರವರ ವೈಯಕ್ತಿಕತೆ,
ಅವರವರ ವೈಯಕ್ತಿಕ
ಮಾಹಿತಿ ಅವರಿಗೆ ಮಾಹಿತಿ ಇರ್ಬೋದು.
ಅವರಿಗೆ ಗೊತ್ತಿಲ್ಲ.
ವೈಯಕ್ತಿಕ ಅವರ ವ್ಯವಹಾರ.
ಈಗ sullia ದಲ್ಲಿ ಎಸ್ I ಆಗಿರೋನು ಬಂದು ಕೇವಲ ಒಂದೂವರೆ ವರ್ಷದಲ್ಲಿ ಅಲ್ಲಿಗೆ ಬೆಳ್ಳಾರಿ ಟ್ರಾನ್ಸ್ಫರ್, ಅಲ್ಲಿಂದ ಈ ಕಡೆ ಮಾಡಿದೆ. ಅದು ಪಕ್ಷದ ಮುಖಂಡರ ತಿಳುವಳಿಕೆಯಿಂದ ಮಾಡಿದ್ದಾರೆ ಅಂತ ಹೇಳುವಂತ ಒಂದು ಇದಿದೆ.
ಅದೇ ನಾನು ಪ್ರಶ್ನೆ ಬೇಡ ಬೇಡ ಬೇಕಂತ
ಅಲ್ಲ, ತೊಂದರೆ ಏನಾಗಿದೆ ಅದರಲ್ಲಿ?
ಹಾಗೇನಾದರೂ ಇದೆ ಪಕ್ಷ ಹಸ್ತ ಹಸ್ತಕ್ಷೇಪ ಇದೆಯಾ ಅಂತ?
ಅಲ್ಲ, ಅದರಲ್ಲಿ ತೊಂದರೆ ಏನಾಗಿದೆ
ತನಿಖೆ ಬಿಟ್ಟಿದ್ದಾರೆ.
ಅಲ್ಲ, ಈ ಅಲ್ಲ, ಅದು ಯಾಕೆ ಹಾಗೆ ಮಾಡುದು ಅಂತ ಅದಕ್ಕೆ ಕಾರಣ ಇದೆಯಾ ಅಂತ?
ನೋಡಿ. ಈಗ ಪೊಲೀಸ್ ಇಲಾಖೆಯಲ್ಲಿ ಏನಾಗಿದೆ ಅಂತ ಹೇಳಿದ್ರೆ ನೀವು ನೋಡಿರ್ಬೋದು, ಮುಂದೆ ಪೊಲೀಸ್ ಇಲಾಖೆಯಲ್ಲಿ ಟ್ರಾನ್ಸ್ಫರ್ ಮಾಡುವಾಗ ಎಲ್ಲ ವ್ಯವಸ್ಥೆಗಳು ನಡೀತಾ ಇತ್ತು. ಈ ಸಾರಿ ಪೊಲೀಸರ ಹತ್ರ ಕೇಳಿ ನೀವು, ಬೆಳ್ಳಾರೆ ಎಷ್ಟು ಪೊಲೀಸರು sullia ಕ್ಕೆ ಬಂದಿದ್ದಾರೆ, sullia ದ ಎಷ್ಟು ಪೊಲೀಸರು ಬೆಳ್ಳಾರೆಗೆ ಹೋಗಿದ್ದಾರೆ.
ಅಲ್ಲ, ಅವರು ಮೂರು ವರ್ಷ ನಾಲ್ಕು ಮೂರು ಮೂರು ವರ್ಷದಿಂದ ಐದು ವರ್ಷ ಜಾಸ್ತಿ ಕರ್ತವ್ಯ ನಿರ್ವಹಿಸಿದವರು. ಇದು ಒಂದು ವರ್ಷದಲ್ಲಿ ಒಂದು ಕಾಲು ವರ್ಷದಲ್ಲಿ ಟ್ರಾನ್ಸ್ಫರ್ ಮಾಡಲಿಕ್ಕೆ ಪಕ್ಷದ ಮುಖಂಡರ ಹಸ್ತಕ್ಷೇಪ ಇದೆಯಾ ಅಂತ?
ಐ ಹಾಂ, ಒಂದು ಸಬ್ ಇನ್ಸ್ಪೆಕ್ಟ್ರಿಗೆ ಒಂದು ಸರ್ವಿಸ್ ಒಂದು ವರ್ಷ ಮಾತ್ರ. ಹಾಗಾಗಿ
ಇಲ್ಲಿ ಮಾತ್ರ ಯಾಕೆ? ಅಲ್ಲ, ಜಿಲ್ಲೆಯಲ್ಲಿ ಬೇರೆ ಎಲ್ಲಿಯೂ ಆಗಲಿಲ್ಲ, ಇಲ್ಲಿ ಮಾತ್ರ ಯಾಕೆ?
ಅವರವರು ಮಾಡಿಕೊಂಡಿದ್ದಾರೆ, ಅವರವರು ಮಾಡಿಕೊಂಡಿದ್ದಾರೆ.
ಅವರವರು ಮಾಡಿಕೊಂಡಿದ್ದಾರೆ, ಅವರ ಅಷ್ಟೇ.
ಅದಕ್ಕೂ ನಮಗೂ ಅದಕ್ಕೂ ನಮಗೇನಿಲ್ಲ, ಅದಕ್ಕೂ ನಮಗೂ ಸಂಬಂಧನೇ ಏನಿಲ್ಲ, ಮಾಡ್ಕೊಂಡಿದ್ದಾರೆ.
ಪಕ್ಷ ಇದಕ್ಕೇನು ಇನ್ವಾಲ್ವ್ ಆಗಲಿಲ್ಲ.
ಈಗ ಆಯಿತು, ಮಾಡಿಕೊಂಡದ್ರಲ್ಲಿ ಏನು ತಪ್ಪಿದೆ ಅಂತ ಕೇಳಿದ್ದು. ಈಗ ತೊಂದರೆ ಏನು, ಯಾರಿಗೆ ತೊಂದರೆ ಆಗಿದೆ ಅಂತ ಕೇಳತಕ್ಕಂಥ
ಅಲ್ಲಲ್ಲ, ಸಾರ್ವಜನಿಕ ವಲಯದಲ್ಲಿ ಹೇಳ್ತಾರೆ ಕಾಂಗ್ರೆಸ್ ಮುಖ ಕಾಂಗ್ರೆಸ್ ಮುಖಂಡರು ಹಸ್ತಕ್ಷೇಪ ಮಾಡಿ
ಅಲ್ಲ ಅಲ್ಲ, ಅವರ ಪ್ರಶ್ನೆನ ಕಾಂಗ್ರೆಸ್ನವರ ಹಸ್ತಕ್ಷೇಪ ಉಂಟಾ ಇಲ್ವಾ ಅಂತ. ಇಲ್ಲ,
ಇಲ್ಲ, ನಮ್ಮದೇ
ಇಲ್ಲ, ನಮ್ಮ ಹಸ್ತಕ್ಷೇಪ ಇಲ್ಲ,
ದುಡ್ಡು ತಕ್ಕೊಂಡು ಮಾಡಿದ್ದಾರೆ ಅಂತ ಹೇಳುವಂತ ಆರೋಪ ಇದೆ.
ಇಲ್ಲ, ಇಲ್ಲಪ್ಪ, ನಮ್ಮ ಹತ್ರ ಏನಿಲ್ಲ, ನಮ್ಮ ಹತ್ರ ಏನಿಲ್ಲ, ಅವರವರಿಗೆ
ಆ ಬಗ್ಗೆ ಕೇಳಿದೆ, ಹಾಗೆ ಏನಾದ್ರು ಪಕ್ಷಕ್ಕೆ ಇದೆಯಾ ಅಂತ ಕೇಳಿದೆ.
ಅವ್ರದ್ದೇ
ಸಂಬಂಧಪಟ್ಟದ್ದು.
ಇಂಟರ್ನಲ್ ಅದು ಬಹುಶಃ ಈ ವಲಯದಿಂದ ಮಾಡಿಕೊಂಡಿರ್ಬೋದು ಅಲ್ವಾ?
ಇಂಟರ್ನಲ್.
ಹೌದು,
ನೋಡಿ,
ಪಶ್ಚಿಮ ವಲಯ.
ಪಶ್ಚಿಮ ವಲಯ
ಇಲಾಖೆಯಿಂದ ಆಡಳಿತಾತ್ಮಕ ಬದಲಾವಣೆಗಳು ಆಗ್ತಾ ಇರ್ತದೆ. ಅದು ಯಾವ ಗೌರ್ಮೆಂಟ್ ಬರಲಿ ಅದು ಆಗ್ತಾ ಇರ್ತದೆ.
ಮ್ಯೂಚುವಲ್ ಬದಲಾವಣೆ
ನೀವು ನೀವು ಈ ಸಾರಿ
ಅದನ್ನು ಅದನ್ನು ರಾಜಕೀಯಕರಣಗೊಳಿಸುವಂಥದ್ದು ಅದು ವಿರೋಧ ಪಕ್ಷದವರ ಒಂದು ಚಾಳಿ ಅಷ್ಟೇ ಅದಾಗಿದೆ.
ಈ ಅಲ್ಲ ಧನಂಜನ, ಈ ಸಾರಿ ನೀವು ಪೊಲೀಸರ ಹತ್ರ ಕೇಳಿ, ನೀವು ಇಷ್ಟು ನೆಮ್ಮದಿಯ ವರ್ಗಾವಣೆಗಳು ಬೇರೆ ಯಾವತ್ತೂ ಆಗಲಿಲ್ಲ ಅಂತ ಕೇಳ್ತಾರೆ ಅವರು. ನೀವು ಪೊಲೀಸರ ಹತ್ರ ಕೇಳಿ, ನಾನು ಸಬ್ ಇನ್ಸ್ಪೆಕ್ಟರ್ಗೆ ಹೇಳ್ತಾ ಇಲ್ಲ, ಸಬ್ ಇನ್ಸ್ಪೆಕ್ಟರ್ಗಿಂತ ಬಿಲೋ ಇರತಕ್ಕಂಥವ್ರ ಹತ್ರ ನೀವು ಕೇಳಿ, ಒಂದು ಐದು ಪೈಸೆ ಯಾರು ಕೂಡ ಖರ್ಚು ಮಾಡಿಲ್ಲ, ಇಷ್ಟು ನೆಮ್ಮದಿಯ ಟ್ರಾನ್ಸ್ಫರ್ ಯಾವತ್ತೂ ಆಗಿಲ್ಲ ಅಂತ ಹೇಳ್ತಾ ಇದ್ದಾರೆ. ಅಷ್ಟು ಚೆನ್ನಾಗಿ ಆಗಿದೆ.
ಗಿರಿನಿವಾಸ ನರ್ಸರಿ, ಚಂದಳಿಕೆ, ವಿಟ್ಲ. ನಮ್ಮಲ್ಲಿ ಶತಮಂಗಳ, ರತ್ನಗಿರಿ ಇಂಟರ್ಸಿ, ಮೋಹಿತ್ ನಗರ, ಸುಮಂಗಲ, ವಿಟ್ಲ, ಅಡಿಕೆ, ಸೈಗಾನ್, ಸ್ವರ್ಣಮಂಗಲ, ಇಂಟರ್ಸಿ ಮಂಗಳ, ಮಂಗಳ, ಕುಬ್ಜ ತಳಿ, ಗೇರು ಗಿಡ, ಕಾಡುಮೆಣಸಿನ ಗಿಡ ಹಾಗೂ ಇತರ ಎಲ್ಲಾ ಜಾತಿಯ ಹಣ್ಣಿನ ಗಿಡಗಳು ಲಭ್ಯ. ಇದರೊಂದಿಗೆ ತೆಂಗಿನ ಗಿಡಗಳಾದ C G D, C O D, D into D, M Y D, K G T, W C T ಲಭ್ಯ. ರೈತರೇ ಗಮನಿಸಿ, ನಮ್ಮಲ್ಲಿ ಪ್ರಾಯೋಗಿಕ ಕೃಷಿಯ ಬಳಿಕವೇ ಗಿಡಗಳ ಮಾರಾಟ ಮಾಡಲಾಗುತ್ತದೆ. ಬೆಳೆ ವೈವಿಧ್ಯಕರಣ ಹಾಗೂ ನರ್ಸರಿ ವಿಭಾಗದಲ್ಲಿ ತಾಲೂಕು ಮಟ್ಟದ ಶ್ರೇಷ್ಠ ಕೃಷಿಕ ಪ್ರಶಸ್ತಿ ಪಡೆದ ಹೆಮ್ಮೆ ನಮ್ಮದು. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ Chandrashekara K G, Girinivasa nursery, Chandalike, Vitla. Mobile number nine four eight one three nine one zero double eight, double eight six one six zero three zero double eight.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು.
ಹ್ಮ್
ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾಂ?
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ G L Acharya jewellers.
Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆನ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact nine zero four double eight six five zero one nine.